ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಘರ್ಜಿಸಿದೆ.
ಈ ಜಯರಾಜ ಸಿಂಹ ಕಾನನದಲ್ಲಿರುವ ಕೇಸರಿಗಿಂತಲೂ ಕ್ರೂರಿ ಈ ಕ್ರೂರ ಸಿಂಹ. ಸಮರದಲ್ಲಿ ಎದುರಾಳಿಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸಿ ದಿಟ್ಟತನದಿಂದ ಪಟ್ಟವನ್ನು ಭದ್ರವಾಗಿಸಿಕೊಂಡು ಅಟ್ಟಹಾಸಗೈಯುವ ಸಮರ ಸಿಂಹ. ಈ ಸಿಂಹವನ್ನು ಯಾರಾದ್ರೂ ಕೆಣಕಿದರೆ ಅವರನ್ನ ಉರಿಯುತ್ತಿರುವ ಜ್ವಾಲೆಯಲ್ಲಿ ಸುಟ್ಟು ಭಸ್ಮ ಮಾಡುವ ಛಲಗಾರ ಈ ಜಯಶಾಲಿ ಜಯರಾಜ. ಅದರಲ್ಲೂ ಈ ಊರಿನಲ್ಲಿ ನನ್ನ ವೈರಿಯಾಗಿ ಹಗಲು ರಾತ್ರಿ ನನ್ನ ನಿದ್ದೆಯನ್ನು ಕೆಡಿಸಿ ಹೋದ ಆ ಪೋರ ಯಾರಿರ್ಬಹುದು? ಇದುವರೆಗೂ ಅವನ ಸುಳಿವೇ ಸಿಕ್ಕಿಲ್ಲ. ಹೇಗಾದ್ರೂ ಮಾಡಿ, ಹೇಗಾದ್ರೂ ಮಾಡಿ ಅವನನ್ನು ಹುಡುಕಿ ಅವನನ್ನ ಹತ್ಯೆಗೈದು ಅವನ ದೇಹವನ್ನು ದಾರ ದಾರನೆ ಎಳೆದು ತಂದು ಕಚ್ಚಿ ಹಾಕಿ ಅವನ ಮಾಂಸವನ್ನು ನಾಯಿ ನಾಯಿಗಳಿಗೆ ಔತಣ ಮಾಡದೆ ಹೋದ್ರೆ ನನ್ನ ಹೆಸರು ಸಿಂಹ, ಜಯರಾಜ, ಜಯರಾಜ ಸಿಂಹನೇ ಅಲ್ಲ.
ಡ್ಯಾಡಿ, ಯಾವುದೋ ಚಿಂತೆಯಲ್ಲಿರುತ್ತದೆ, ಏನಾಯ್ತು ಡ್ಯಾಡಿ?
ಹೌದು ಮಗ, ನಾವು ಅಂದುಕೊಳ್ಳೋದು ಒಂದು, ಆದ್ರೆ ಇಲ್ಲಿ ನಡೆಯುವುದು ಇನ್ನೊಂದು. ಹಾ, ಅದಿರ್ಲಿ, ನಿನಗೆ ಒಂದು ಮುಖ್ಯವಾದ ವಿಷಯವನ್ನ ಹೇಳ್ಬೇಕಾಗಿತ್ತು.
ಏನ್ ಡ್ಯಾಡಿ ಅದು?
ಅದೇ 20 ವರ್ಷಗಳ ಹಿಂದೆ ಚಿನ್ನದ ಬಿಸ್ಕೆಟ್ಗಳನ್ನ ಹೆಲಿಕಾಪ್ಟರ್ನಲ್ಲಿ ಸಾಗಿಸ್ತಾ ಇರುವಾಗ ಹೆಲಿಕಾಪ್ಟರ್ ಪ್ರಾಬ್ಲಮ್ ಆಗಿ ಸ್ಫೋಟಗೊಂಡಿತು. ಆದ್ರೆ ಅದರಲ್ಲಿದ್ದ ಎಲ್ಲರೂ ಸತ್ತು ಹೋದ್ರು. ಆದ್ರೆ ಅದರಲ್ಲಿದ್ದ ಚಿನ್ನದ ಬಿಸ್ಕೆಟ್ಗಳು ಮಾತ್ರ ಜನರ ಪಾಲದು. ಇದರಿಂದ ನಮಗೆ ಕೋಟ್ಯಾಂತರ ರೂಪಾಯಿಗಳ ಲಾಸ್ ಆಯ್ತು ಗೊತ್ತಾ?
ಡ್ಯಾಡಿ, ಅಷ್ಟೊಂದು ಕೋಟಿಗಟ್ಟಲೆ ಹಣ ಜನರ ಪಾಲಾಯ್ತಂತ ನನ್ಗೆ ಯಾಕೆ ಹೇಳಿಲ್ಲ ಡ್ಯಾಡಿ?
ಮಗ, ನೀನಿನ್ನು ಅವಾಗ ಚಿಕ್ಕವ, ನಿಮ್ಗೆ ಈ ವಿಷಯವನ್ನ ತಿಳಿಸಬಾರ್ದು ಅಂತ ನಾನೇ ಸುಮ್ಮನಿದ್ದೆ.
ಡ್ಯಾಡಿ, ಈಗ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಅಷ್ಟೊಂದು ಚಿನ್ನ ನಮ್ಮ ಹತ್ರ ಇದ್ದಿದೆ ನಾವು ಭಾರತದ ಪ್ರಥಮ ಶ್ರೀಮಂತರಾಗ್ತಿದ್ವಿ ಡ್ಯಾಡಿ, ಗೊತ್ತಾ?
ನೋಡು ನೋಡ್ ಮಗ, ಅದು ನಮ್ಮ ದುರದೃಷ್ಟ. ನೋಡು, ಕೋಟಿ ಕೋಟಿ ಹಣವನ್ನ ಸಂಪಾದಿಸಿ ನಾವು ಭಾರಿ ಶ್ರೀಮಂತರಾಗುವ ಕನಸುಗಳು ಕೂಡ ನುಚ್ಚು ನೂರಾಗೋಯ್ತು. ಅದಿರ್ಲಿ, ಮೊನ್ನ ನನ್ನ ಮನೆಗೆ ಬಂದು ನನ್ನನ್ನು ಸಿಟ್ಟಿನಿಂದ ನೋಡಿ ನನ್ನ ಜೊತೆ ಚಾಲೆಂಜ್ ಮಾಡಿ ಹೋದ ವ್ಯಕ್ತಿ ಯಾರಂತ ತಿಳಿದ?
ಡ್ಯಾಡಿ, ಆ ವ್ಯಕ್ತಿಯ ಸುಳಿವಿಗಾಗಿ ನಾನು ಊರು ಊರು ಅಲೆದಾಡಿ ಬಂದಿದ್ದೀನಿ. ಸ್ವಲ್ಪ ದಿನದಲ್ಲಿ ಅವನನ್ನು ಹುಡುಕಿ ಅವನೆಲ್ಲ ಇದ್ದು ಈ ರುದ್ರೇಶ ರುದ್ರಾವತಾರ ತಾಳಿ ಅವನನ್ನ ವಿಲ ವಿಲನೆ ಒದ್ದಾಡುವ ರೀತಿ ಮಾಡೇ ಮಾಡ್ತಾನೆ ಡ್ಯಾಡಿ, ಮಾಡೇ ಮಾಡ್ತಾನೆ.
ಬೇಷ್ ಮಗ, ಬೇಷ್. ನಮ್ಮನ್ನ ಮಟ್ಟ ಹಾಕಲು ಬಂದವನು ಎಲ್ಲಿದ್ದಾನೆ ಅಂತ ನೀನು ಮೊದಲು ಹುಡುಕ್ಬೇಕು.
ಡ್ಯಾಡಿ, ನೀವೇನ್ ಬೇಸರ ಪಡ್ಕೋಬೇಡಿ. ನನ್ನ ತಮ್ಮ ಕಾಮೇಶ ಕೂಡ ಅವನನ್ನ ಹುಡುಕುವ ತವಕದಲ್ಲಿದ್ದಾನೆ, ಗೊತ್ತಾ ಡ್ಯಾಡಿ?
ಅಣ್ಣ, ಸಾಕ್ಷಿ ಸಮೇತ ಹುಡುಕಿ ತಂದಿರುವೆ. ನಮ್ಮ ಡ್ಯಾಡಿಗೆ ಧಮಕಿ ಹಾಕಿ ಹೋದವನಿಗೆ ಅಲ್ಲೇ ಅಲ್ಲೇ ಮರಣ ಮೃದಂಗ ಬಾರಿಸ್ಬೇಕಂತಿದ್ದೆ. ಆದ್ರೆ ನನ್ನ ಕೈಯಲ್ಲಿ ಯಾವ ಅಸ್ತ್ರವಿಲ್ಲದೆ ಬದುಕಿಕೊಂಡ ಮಗ.
ಏನ್ ಹೇಳ್ತಾ ಇದ್ದ ನೀನು? ಎಲ್ಲಿದ್ದಾನೆ, ಎಲ್ಲಿದ್ದಾನೆ ಅವನು? ಹೇಳು, ಅವನ ಹೆಸರೇನಂತ ಹೇಳು. ನನ್ನ ಮನೆಗೆ ಬಂದು ನನ್ನ ನಿದ್ದೆಗೆಡಿಸಿ ಹೋದ ಆ ವ್ಯಕ್ತಿ ಯಾರು ಅಂತ ತಿಳಿದು ಅವನನ್ನ ಕೊಂಡು ತುಂಡಾಗಿ ಕತ್ತರಿಸಿ ಅವನ ಮಾಂಸವನ್ನ ರಣ ಹದ್ದುಗಳಿಗೆ ಆಸ್ತಿಗೆ ಕೊಡ್ತೀನಿ. ಮಗ, ಅವನು ಎಲ್ಲಿದ್ದಾನೆ ಅಂತ.
ಅವಸರ ಪಡಬೇಡಿ ಡ್ಯಾಡ್. ಅವನ ಮೇಲೆ ಅನುಮಾನ ಬಂದು ನನ್ನ ಮೊಬೈಲ್ ನಲ್ಲಿ ಅವನ ಫೋಟೋ ಕ್ಲಿಕ್ ಮಾಡಿ ಬಂದಿದ್ದೇನೆ. ನಿಮಗೆ ಧಮಕಿ ಹಾಕಿ ಹೋದವನು ಇವನೇ ಅಂತ ನೋಡಿ ಡ್ಯಾಡ್.
ಹೌದು, ಇವನೇ, ಇವನೇ ಮಗ, ಇವನೇ. ಆವತ್ತು ನನ್ನ ಮನೆಗೆ ಬಂದು ನನ್ನ ಸಾವು ತನ್ನ ಕೈಯಲ್ಲಿ ಅಂತ ನನಗೆ ಎಚ್ಚರಿಕೆ ಕೊಟ್ಟು ನನ್ನಲ್ಲಿ ಭಯ ಹುಟ್ಟಿಸಿ ಹೋದ ಆ ಕಾಲೇಜ್ ನನ್ನ ಮಗ ಇವನೇ.
ಇಷ್ಟು ಸಾಕು ಡ್ಯಾಡಿ, ಅವನು ಯಾರಂತ ಗೊತ್ತಾಗಿದೆ. ಅಂದ ಮೇಲೆ ಯಾವ ಕಾರಣಕ್ಕಾಗಿ ನಮ್ಮ ಮೇಲೆ ಸೇಡಿ ತೀರಿಸಿಕೊಳ್ಳಲು ಬಂದಿದ್ದ ಅನ್ನೋದನ್ನ ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಪ್ರೇಯಸಿ ರಂಜನಾ ತಿಳಿದುಕೊಳ್ಳುತ್ತೇನೆ. ಯಾಕಂದ್ರೆ ಆ ನಮ್ಮ ಶತ್ರು ಬೇರೆ ಯಾರು ಅಲ್ಲ, ನನ್ನ ಪ್ರೇಯಸಿ ರಂಜನಾಳ ಅಣ್ಣನ ಸ್ನೇಹಿತ.
ಶಬಾಷ್ ತಮ್ಮ, ಶಬಾಷ್. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅನ್ನುವ ಹಾಗೆ ನಾವು ಸಾಧಿಸಿದನ್ನ ನೀನು ಉಪಾಯದಿಂದ ಸಾಧಿಸಿಬಿಟ್ಟೆ. ಎಡೆ, ಭಯ ಹುಟ್ಟಿಸಿ ನಿಮ್ಮ ಹೃದಯಕ್ಕೆ ಘಾಸಿ ಮಾಡಿರಂತ ಆ ವ್ಯಕ್ತಿಯನ್ನ ಎಳೆತಂದು ನಿಮ್ಮ ಪಾದದಡಿಯಲ್ಲಿಡ್ತೇವೆ. ಅವನ ಕೊಲ್ಲು ಬೆದರಿಕೆಗೆ ನಾವು ಯಾವತ್ತೂ ಬೆದರಬಾರ್ದು ಡ್ಯಾಡಿ, ಯಾವತ್ತೂ ಬೆದರಬಾರ್ದು.
ನೀವು ಈ ಊರಿನಲ್ಲಿ ಹುಲಿಗಳಾಗಿ ಬದುಕಬೇಕು. ನಿಮಗೆ ಯಾರು ಎದುರಾದ್ರು ಎದುರಾದವರ ಎದೆ ಬಗೆದು ಅವರ ಮಾಂಸವನ್ನು ಹರಿದು ತಿನ್ನುವ ನೀವಿಬ್ಬರು ಜೋಡಿ ಹುಲಿಗಳಾಗಿ ಬದುಕಬೇಕು. ನಿಮಗೆ ಏನೇ ಅಪಾಯ ಬಂದ್ರು ಈ ನಿಮ್ಮಪ್ಪ ಜಯರಾಜ ಇದ್ದಾನೆ ಎನ್ನುವುದನ್ನು ಮಾತ್ರ ಮರೆಯಬೇಡಿ. ಈ ನನ್ನ ಇಬ್ಬರು ಮಕ್ಕಳಿಗೆ ಯಾವತ್ತು ಜಯವೇ ಹೊರತು ನನ್ನ ಮಕ್ಕಳಿಗೆ ಸೋಲೆನ್ನುವುದು ಇವರ ಸಮೀಪವೇ ಸುಳಿಯಕೂಡದು.
ಡ್ಯಾಡಿ, ಜಯ ಬೇರಿ ಬಾರಿಸುವ
ರಾಜನ ಮಕ್ಕಳು.
ತ್ರಿಮೂರ್ತಿಗಳು.